ಅಭಿವೃದ್ಧಿ ಕಾಣದ ಮಡಿವಾಳ ಸಮಾಜಕ್ಕೆ ಒಳ ಮೀಸಲಾತಿ ನೀಡಿ ಸಮಾಜ ಅಭಿವೃದ್ಧಿ ಮಾಡಿ ಎಂದು ಸರ್ಕಾರವನ್ನು ಮಡಿವಾಳ ಸಮಾಜದ ಕೆಆರ್ ನಗರ ತಾಲೂಕು ಅಧ್ಯಕ್ಷ ಸಿದ್ದನಕೊಪ್ಪಲು ವಕೀಲ ಕುಮಾರ್ ಒತ್ತಾಯಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಭೇರ್ಯ ಗ್ರಾಮದಲ್ಲಿ ಆಯೋಜಿಸಿದ ಮಡಿವಾಳ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಗೌರವಾಧ್ಯಕ್ಷ ಬೋರಶೆಟ್ಟರು ಮತ್ತು ಸಾಲಿಗ್ರಾಮ ತಾಲೂಕು ಮಡಿವಾಳ ಸಮಾಜದ ಅಧ್ಯಕ್ಷ ಹರ್ಷವರ್ಧನ್ ಮಾತನಾಡಿ, ಮಡಿವಾಳ ಸಮಾಜದಲ್ಲಿ ವಾಸ ಮಾಡಲು ಮನೆಗಳಿಲ್ಲದೆ ಒಂದೇ ಮನೆಯಲ್ಲಿ ಕುಟುಂಬಗಳು ವಾಸ ಮಾಡುತ್ತಿದ್ದಾರೆ. ಇದಕ್ಕೂ ಮುನ್ನ ಮಡಿವಾಳ ಮಾಚಿದೇವ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜಪ್ಪ ಚಾಲನೆ ನೀಡಿದರು. ತಾಲೂಕು ಸಂಘದ ಉಪಾಧ್ಯಕ್ಷ ಬಲರಾಮ್, ಕಾರ್ಯದರ್ಶಿ ವಿಶ್ವನಾಥ್, ಭೇರ್ಯ ಮಡಿವಾಳ ಸಮಾಜದ ಅಧ್ಯಕ್ಷ ರಾಮಶೆಟ್ಟಿ, ಗೌರವ ಅಧ್ಯಕ್ಷ ಜಗಶೆಟ್ಟಿ, ಉಪಾಧ್ಯಕ್ಷ ಚಂದ್ರಶೆಟ್ಟಿ, ಸುಂಚನಕಟ್ಟೆ ಕುಮಾರ್, ಚಂದ್ರಶೆಟ್ಟಿ, ವೆಂಕಟೇಶ್, ಸಾಲಿಗ್ರಾಮ ಹರ್ಷ, ಚಂದ್ರು, ಮಂಜುನಾಥ್, ರಮೇಶ್, ಕಟ್ಟೆಕುಮಾರ್, ಬೋರಪ್ಪ, ಮನು, ಪುರುಷೋತ್ತಮ್, ರಘು, ಕೃಷ್ಣಯ್ಯ ಸೇರಿದಂತೆ ಹಲವು ಇದ್ದರು.
ಕೊರತೆ.
ನ್ಯೂಸ್ ಪಬ್ಲಿಕ್ CCTV Mysuru, ವರದಿ Mahadevcc ಭೇರ್ಯ.
ನೀವು ಯಾವುದೇ ಪಕ್ಷದಲ್ಲಾರೀರಿ, ಸಮಾಜ ಅಂತ ಬಂದಾಗ, ಮಡಿವಾಳ ಸಂಘಟನೆ ಅಂತ ಬಂದಾಗ ನಾವೆಲ್ಲರೂ ಮಾಚಿದೇವರ ಕುಲ ವಂಶಸ್ಥರು, ನಾವೆಲ್ಲರೂ ಕೂಡ ಒಟ್ಟಾಗಿ ದಯಮಾಡಿ ಸರ್ಕಾರವನ್ನ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಕ್ಕಂಥದ್ದಷ್ಟೇ, ನಮಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ. ಬಸವಣ್ಣನ ಹೆಸರು, ಕನಕದಾಸರ ಹೆಸರು, ಹೀಗೆ ಈ ಒಂದು ಸಂಗೊಳ್ಳಿ ರಾಯಣ್ಣ ಹೆಸರು, ಈ ತರ ಯಾವ್ದಾದ್ರು ಒಂದು ಹೆಸರುಗಳನ್ನ ಮಾಡ್ತಾ ಹೋದ್ರೆ ಮಕ್ಕಳುಗಳಿಗೆ ಸ್ಫೂರ್ತಿ ಆಗ್ತದೆ. ಮತ್ತು ವಚನ ಸಾಹಿತ್ಯ ಸಂರಕ್ಷಣೆ ಮಾಡಿದಂತಹ ಬಸವಣ್ಣನೊಟ್ಟಿಗೆ ಯಾರಾದ್ರೂ ವೀರ ಖಡ್ಗವನ್ನು ಹಿಡಿದಂತಹ ಶರಣ ಇದ್ರೆ ಅದು ಹೆಮ್ಮೆಯಿಂದ ಹೇಳ್ಬೋದು ನಮ್ಮ ಮಡಿವಾಳ ಮಾಚಿದೇವರು ಅಂತ. ಇನ್ನು
ದಯಮಾಡಿ ಸಂಘಟನೆಗೆ ಒತ್ತು ಕೊಡಿ.
ರಾಜಕೀಯ ವೇದಿಕೆಗಳಾಗಬಾರ್ದು ಸಂಘಗಳು. ಸಂಘಗಳು ಯಾವಾಗಲೂ ಕೂಡ ಸರ್ವತೋಮುಖ ಅಭಿವೃದ್ಧಿಗಾಗಿ ಒಗ್ಗಟ್ಟಾಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ನಾವು ಅನ್ನಪೂರ್ಣ ವರದಿನ ಜಾರಿ ಮಾಡಿ ನಮ್ಮನ್ನ ಪ್ರತ್ಯೇಕ ಇಡಿ ಅಂತ ಅದಕ್ಕೆ ಕೇಳ್ಕೊತಾ ಇರೋದು. ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ಮನ್ನ ಅಗಸರು ಅಂತ ಅನ್ಬೇಡ್ರಿ, ಮಡಿವಾಳರು ಅಂತ ಕರೀರಿ.
ಸಮಾಜದ ನಂತರ ಕಿರು ಸನ್ಮಾನವನ್ನು ಸ್ವೀಕರಿಸಲು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಬೇಕು.